ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಇಲ್ಲಿ ನಮ್ಮಲ್ಲಿರುವಂಥ ಇನ್ನೊಂದು ಮರದ ಬಗ್ಗೆ ತಿಳಿಸ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಮರ ಅಂತ ನೋಡ್ಕೊಂಬರೋಣ ಬನ್ನಿ ಹಾಗಾದರೆ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಲೈಕ್, ವಿಡಿಯೋಗೆ ಲೈಕ್ ಕೊಟ್ಟು, ಜೊತೆಗೆ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ, ಜೊತೆಗೆ ಬೇರೆಯವರಿಗೂ ಈ ವಿಚಾರನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನಿಮಗೆ ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ ಈ ಮರ, ಇದನ್ನು ತೋರ್ಸಕ್ಕೆ ಹೊರಟಿರೋದು ನಾನು. ಮೊನ್ನೆ ತೋರಿಸಿದಂಥ ಮರ ನೋಡಿ ಇಲ್ಲಿ ಈ ಜಾಗದಲ್ಲಿದೆ. ಈಗ ಈ ಮರ ಹೇಗಿದೆ ಅಂತ ಹೇಳಿದ್ರೆ, ಇದನ್ನು ನಾವು Nandi ಮರ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಇದಕ್ಕೆ benteak ಅಂತ ಕರೀತಾರೆ.
ಲೈತ್ರೇಸಿಯಾ ಅನ್ನೋ ಕುಟುಂಬಕ್ಕೆ ಸೇರಿದಂಥ ಈ ಮರದ ಸಸ್ಯಶಾಸ್ತ್ರೀಯ ಹೆಸರು ಲ್ಯಾಗಸ್ಟ್ರೋಮಿಯಾ ಲ್ಯಾನ್ಸಿಯೋಲಾಟಾ ಅಂತ. ಇದು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಮಹಾರಾಷ್ಟ್ರದಿಂದ ಕೇರಳದವರೆಗೂ ಕಂಡುಬರುತ್ತೆ. ಈ ಒಂದು ಮರ ದೊಡ್ಡ ಪ್ರಮಾಣದ ಪರ್ಣಪಾತಿ ಮರ ಅಂತ ಕರೀತಾರೆ. Malnad ಪ್ರದೇಶದಲ್ಲಿ ಇದು ಹೆಚ್ಚಾಗಿ ಬೆಳೆಯುತ್ತೆ. ಕನ್ನಡದಲ್ಲಿ ಈ ಮರಕ್ಕೆ Nandi ಮರ ಅಂತ ಕರೆದ್ರೆ ಬಿಳಿ Nandi, ಬೆಳಂದಾರು, ಬೆಂದಗು ಅನ್ನೋ ಬೇರೆ ಬೇರೆ ಹೆಸರಿದೆ. ಮರಾಠಿಯಲ್ಲಿ ನಾನಾ ಅಂತ ಕರೀತಾರೆ. ತಮಿಳಲ್ಲಿ ಇದನ್ನ ಚೆನ್ನಂಗಿ ಅಂತ ಕರೀತಾರೆ, ವೆಂತೆಕ್ಕು ಅಂತಾನೂ ಕರೀತಾರೆ. ಈ ಮರದ ಕಾಂಡ ಸಂಪೂರ್ಣ ಬಿಳಿ ಮತ್ತು ಬೂದು ಬಣ್ಣಕ್ಕೆ ಹೊಂದ್ಕೊಂಡಿರುತ್ತೆ. ಅದ್ರ ಒಳಗಡೆ ಸಂಪೂರ್ಣ ಒಂದಷ್ಟು ಕೆಂಪು ಕೆಂಪು ಬಣ್ಣದಲ್ಲಿ ಇರುತ್ತೆ. ಬುಡದಿಂದ ಮೇಲಿನವರೆಗೂ ಕೂಡ ಇದು ತುಂಬ ನಯವಾಗಿರುವಂಥ ಮರ. ಇದರ ತೊಗಟೆ ತುಂಬ ತೆಳುವಾಗಿ ಹಾಳೆ ಥರ ಕಳಚ್ಕೊಂಡು ಬೀಳುತ್ತೆ.
ಇದರಲ್ಲಿ ಇರುವಂಥ ಎಲ್ಲ ಸಿಪ್ಪೆಗಳು ಕೂಡ ಸಂಪೂರ್ಣ ಕಿತ್ಕೊಂಡು ಮೇಲ್ಗಡೆ ಹೋಗಿ ಬರುತ್ತೆ. ಇದು ನೋಡಿ ನಿಮಗೆ ಸುಮಾರು ಒಂದು 100 ಅಡಿ ಅಷ್ಟು ಎತ್ತರ ಇರ್ಬೋದು. ಇದರ ಎತ್ತರ ಈಗ ಹತ್ತಿರದಿಂದ ಅಂದಾಜು ಆಗಲಿಕ್ಕಿಲ್ಲ. ನೋಡಿ, ಈ ರೀತಿ ಇರುವಂಥ ಮರ.
ಇದನ್ನ ಸೀಳಿದಾಗ ಇದರೊಳಗಡೆ ತಿಳಿ ಕಂದು ಬಣ್ಣದಲ್ಲಿ ಇರುತ್ತೆ. ತುಂಬ ಗಟ್ಟಿ ಗಡಸಾಗಿರುತ್ತೆ. ಇದು ನಾರಿನ ರೀತಿ ದಾರದ ರೀತಿನೇ ಇರುತ್ತೆ. ಇದರ ಉಪಯೋಗ ಏನಂತ ಹೇಳಿದ್ರೆ ಗೃಹ ನಿರ್ಮಾಣಕ್ಕೆ ಉಪಯೋಗಿಸ್ತಾರೆ, ಹಲಗೆಗಳಿಗೆ ಉಪಯೋಗಿಸ್ತಾರೆ, ಇನ್ನು ಬೇರೆ ಬೇರೆ ಉಪಯೋಗಕ್ಕೆ ಬರುವಂಥ ಈ ಮರ ಗಾಡಿಗಳ ತಯಾರಿಕೆಗಾಗಿರ್ಬೋದು, ಇನ್ನು ಬೇರೆ ಬೇರೆ ರೀತಿ ತಯಾರಿಕೆಗಳಿಗೆ ಉಪಯೋಗಕ್ಕೆ ಬರುವಂಥ ಮರ ಇದು.
ಇದರ ಸಿಪ್ಪೆ ನೋಡಿ ಈ ರೀತಿ ಬಿಟ್ಕೊಳ್ಳುತ್ತೆ. ಈ Nandi ಮರದ ಸಂಪೂರ್ಣ ಸಿಪ್ಪೆ ಬಿಟ್ಕೊಂಡು ಎಷ್ಟು ದೊಡ್ಡಕ್ಕೆ ಬಿಟ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ಬೆತ್ತಲೆ ಸುಂದರಿ ಅಂತ ಇದೇ ಕಾರಣಕ್ಕೆ ಕಾಡಿನ ಬೆತ್ತಲೆ ಸುಂದರಿ ಅಂತೇಳಿ ಹೇಳ್ತಾರೆ. ಇದು ನೋಡಿ, ಹತ್ರ ನೋಡಿದ್ರೆ ಇದು ಎಷ್ಟು ಹತ್ರ ಇದೆ ಅಂತಲೇ ಲೆಕ್ಕ ಹಾಕೋಕ್ಕಾಗಲ್ಲ, ಅಷ್ಟು ಎತ್ತರ ಇದೆ ನೋಡಿ.
ಇದು ಬೆಟ್ಟ ಪ್ರದೇಶಗಳಿಗೆ ಹೋದರೆ ತುಂಬ ಕುಬ್ಜವಾಗಿ ಬೆಳೆಯುತ್ತೆ ನೋಡಿ, ಈ ರೀತಿ ಬೆಳ್ಕೊಂಡಿರುತ್ತೆ.
ಸುಮಾರು ದೂರದಿಂದ ಇದ್ದೀನಿ.
ಭಾರಿ ಎತ್ತರ ಏನಾಗಲ್ಲ, ತುಂಬ ಕುಳ್ಳ ಸೈಜಾಗಿ ಅದರಲ್ಲಿ ಈ ರೀತಿ ಬೆಳ್ಕೊಂಡಿರುತ್ತೆ. ಮತ್ತು ಈ ರೀತಿ ಮರಗಳಲ್ಲಿ ಅದರಲ್ಲಿರುವಂಥ ಪೊಟರೆಗಳಲ್ಲಿ ಜೇನುಗಳು ತುಂಬ ಇರುತ್ತೆ, ತುಡುವೆ ಜೇನು ಅಂತ ಆ ರೀತಿ ಜೇನುಗಳಿರ್ತವೆ. ಇದು ಸಂಪೂರ್ಣ ಬೇಸಿಗೆಯಲ್ಲಿ ಸಂಪೂರ್ಣ ಒಣಗಿ ಒಂದೂ ಎಲೆ ಇಲ್ಲದೆ ಇರುವಂಗಾಗಿ ಆಮೇಲೆ ಅದು ಸಂಪೂರ್ಣ ಚಿಗುರ್ಕೊಂಡು ಅದರ ಜೊತೆಯಲ್ಲಿ ಹೂವು ಮೂಡ್ಕೊಳ್ತಾ ಬರುತ್ತೆ. ಹೂವು ಈ ರೀತಿ ಹೂವು ಕೂಡ ಆಗುತ್ತೆ ನೋಡಿ. ಈ ರೀತಿಯಾದಂಥ ಹೂವಿಗೆ ಜೇನುಗಳು ತುಂಬ ಬರೋದ್ರಿಂದ ಅಲ್ಲಿ ಅವರಿಗೆ ಅನುಕೂಲ, ಜೇನುಗಳಿಗೆ ಅನುಕೂಲ ಆಗುವಂತೆ ಅಲ್ಲಿ ಗೂಡು ಕೂಡ ಇರೋದ್ರಿಂದ ಈ ರೀತಿ ಇರ್ತವೆ. ಮತ್ತು ಕಾಯಿ ಆದ ನಂತರ ಈ ರೀತಿ ಕಾಯಾಗಿ ಆ ಕಾಯಿಗಳು ಏನು ಗಾಳಿಗೆ ಅಥವಾ ಇನ್ನೆಲ್ಲೋ ಬೇರೆ ಕಡೆ ಬೇರೆ ರೀತಿಯಾಗಿ ಪಸರಿಸಿ ಅದು ಬೀಜ ಪ್ರಸರಣ ಆಗುತ್ತೆ. ಬೀಜ ಪ್ರಸರಣ ಆದಂಥ ಬೀಜದಲ್ಲಿ ಈ ರೀತಿ ಗಿಡಗಳು ಹುಟ್ಟುತ್ತೆ ನೋಡಿ. ಎಲೆ ಈ ರೀತಿ ಇರುತ್ತೆ, ಆ ಚಿಕ್ಕ ಗಿಡಗಳ ಎಲೆಗಳು ಈ ರೀತಿ ಇರುತ್ತೆ. ತುಂಬ ಹಾರ್ಡಾಗೇನಿಲ್ಲ, ತುಂಬ ಮೃದುವಾದಂಥ ಮರ, ಗಟ್ಟಿ ಏನಿಲ್ಲ, ತುಂಬ ಮೃದುವಾಗಿರುತ್ತೆ. ಇದು ಚೆನ್ನಾಗಿ ಕರಗುವಂಥ ಮರ, ಇದು ಕಾಂಪೋಸ್ಟ್ ರೀತಿ ಕರಗುತ್ತೆ. ಮತ್ತು ಇದು ಚಿಕ್ಕಕ್ಕಿರುವಾಗ ಹೇಗಿರುತ್ತೆ ಅಂತ ಹೇಳಿದ್ರೆ ಚೌಕಾಕಾರವಾಗಿರುತ್ತೆ. ಇದರ ಎಲ್ಲ ಕಾಂಡದ ಎಲ್ಲ ಮಗ್ಗಲುಗಳು ಕೂಡ ಚೌಕಾಕಾರವಾಗಿರುತ್ತೆ ನೋಡಿ. ಈ ರೀತಿಯಾಗಿ ನಾಲ್ಕು ಮಗ್ಗಲಿನಂಗೆ ಇರುತ್ತೆ. ಆ ಕಡೆ ಈ ಕಡೆ ಎಲ್ಲ ರೆಂಬೆ ಕೊಂಬೆಗಳು ಹೊಡ್ಕೊಂಡು ಬರ್ತಾ ಇರುತ್ತೆ. ಇಲ್ಲಿ ಇನ್ನೊಂದೇನಂತ ಹೇಳಿದ್ರೆ ಎಲೆಗಳು ಆಪೋಸಿಟ್ ಡೈರೆಕ್ಷನ್ನಲ್ಲಿ ಇರ್ತವೆ. ಆ ಕಡೆ ಈ ಕಡೆ ಒಂದು ಮುಂದೆ ಹಿಂದೆ ಏನಿರಲ್ಲ, ಆಪೋಸಿಟ್ ಡೈರೆಕ್ಷನಲ್ಲೇ ಇರುತ್ತೆ. ಆ ಕಡೆ ಎಲೆನೂ ಇಲ್ಲಿರುತ್ತೆ, ಈ ಕಡೆ ಎಲೆ ಅಲ್ಲೇ ಅದೇ ಸೈಡಿಗೆ ಪಕ್ಕದಲ್ಲಿರುತ್ತೆ. ಇದಿಷ್ಟು ಇವತ್ತಿನ ನನ್ನ ಮಾಹಿತಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
Everybody there.